TUMAKURU ಜಿಲ್ಲೆ TUMAKURU ತಾಲೂಕು ಕೋರಾ ಹೋಬಳಿಯ ಜಕ್ಕೇನಹಳ್ಳಿ ಗ್ರಾಮದಲ್ಲಿ ಶ್ರೀ ಅಂಜನಾದ್ರಿ ಫೌಂಡೇಶನ್ ಉದ್ಘಾಟನಾ ಸಮಾರಂಭ, ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಭಾಳ ವಿಶೇಷ ಅಂತ ಹೇಳಿದ್ರೆ, ಉದ್ಘಾಟನೆ ಆದ ಮೇಲೆ ಏನೆಲ್ಲ ಕಾರ್ಯಕ್ರಮ ರೂಪುರೇಷೆಗಳನ್ನು ತಯಾರು ಮಾಡ್ಕೊಳ್ತಾರೆ. ಅದರ ವಿಶೇಷ ಏನು ಅಂತ ಹೇಳಿದ್ರೆ, ಇವತ್ತು ಅಂಜನಾದ್ರಿ ಫೌಂಡೇಶನ್ ಎಲ್ಲ ಕಾರ್ಯವನ್ನು ಮಾಡ್ತಾ ಇದೆ, ಮಾಡಿದೆ ಅನ್ನುವಂಥ ಒಂದು ಸಂತೋಷಪೂರ್ವಕವಾಗಿ ಜ್ಯೋತಿಯನ್ನು ಬೆಳಗಿಸಿದ್ದೇವೆ ಅನ್ನುವಂಥದ್ದು ದೊಡ್ಡ ವಿಶೇಷ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ತಿಳಿಸಲಿಕ್ಕೆ ಇಚ್ಛೆ ಪಡ್ತೇವೆ. ಈಗಾಗಲೇ ನೀವು ಶಾಲೆ ಬಗ್ಗೆ, ಕುಡಿಯೋ ನೀರಿನ ಬಗ್ಗೆ ಸಾಕಷ್ಟು ಯೋಜನೆಗಳನ್ನು ಹಮ್ಮಿಕೊಂಡಿದ್ದೀರಿ. ನಿಮಗೊಂದು ಕಿವಿ ಮಾತು ಏನು ಅಂತ ಹೇಳಿದ್ರೆ, ಯಾರಾದರೂ ನಿಮ್ಮ ಗ್ರಾಮದಲ್ಲಿ ಅತ್ಯಂತ ಪ್ರತಿಭಾನ್ವಿತ ಮಕ್ಕಳಿದ್ದರೆ, ಅವ್ರಿಗೇನಾದರೂ ಆರ್ಥಿಕ ಸಮಸ್ಯೆ ಇದ್ದು ಓದುವನ್ನು ಮೊಟಕುಗೊಳಿಸ್ತಾ ಇದ್ರೆ, ನಿಲ್ಲಿಸ್ತಾ ಇದ್ದರೆ, ಆ ಮಕ್ಕಳನ್ನು ಒಂದು ಯೋಜನೆಯನ್ನು ಬೇಕಾದರೂ ನೀವು ಮಾಡುವಂಥ ಯೋಜನೆ ಒಂದು ಬಿಟ್ಟರೂ ಚಿಂತೆ ಇಲ್ಲ, ಆ ಮಗುವನ್ನು ಪ್ರತಿಭಾನ್ವಿತ ವಿದ್ಯಾರ್ಥಿಯನ್ನು ಓದಿಸುವಂಥ ದೊಡ್ಡ ಕೆಲಸವನ್ನು ನೀವು ಮಾಡಬೇಕು ಅನ್ನುವಂಥದ್ದು ನಮ್ಮದು ಒಂದು ವಿನಂತಿ ನಿಮಗೆಲ್ಲರಿಗೂ. ಒಂದು ಮಗುವನ್ನು ಒಂದು ವರ್ಷಕ್ಕೊಮ್ಮೆ ಆದರೂ ನಿಮ್ಗೆ ಯಾಕೆ ಅಂತ ಹೇಳಿದ್ರೆ, ನಿಮಗೆ ಸುಮ್ಮನೆ ಒಂದು ಉದಾಹರಣೆ ಹೇಳ್ತೇನೆ ನಾನು. ಒಂದು ಉದಾಹರಣೆ ಏನು ಅಂತ ಹೇಳಿದ್ರೆ, ನಮ್ಮ ಮಠದಲ್ಲಿ ಒಂದು ಮಗು, ತಂದೆ ಇಲ್ಲ, ನಾನು ಚೆನ್ನಾಗಿ ಓದ್ತೇನೆ, ನಾನು PUC ಮಾಡಿದ್ದೀನಿ, ನನಗೆ ಓದ್ಲಿಕ್ಕೆ ಶಕ್ತಿ ಇಲ್ಲ, ಗೌರ್ಮೆಂಟಿಂದ ಇಂಜಿನಿಯರಿಂಗ್ ನನಗೆ ಸೀಟ್ ಸಿಕ್ಕಿದೆ ಅಂತ ಬಂದವನು. ನಿನ್ನ ಓದಿಸ್ತೀಯಪ್ಪ, ಓದಿಸಿ ನೀನು ಓದ್ತೀಯಾ ಸ್ವಾಮೀಜಿ? ಚೆನ್ನಾಗಿ ಓದ್ತೀನಿ ಸ್ವಾಮೀಜಿ ಅಂತ ಹೇಳಿದನು.
ಕೆಲಸ ಮಾಡೋಣ, ಆಮೇಲೆ ಉದ್ಘಾಟನೆ ಮಾಡೋಣ ಅಂತೇಳಿ ಈಗಾಗಲೇ ನಾವು ನಗು ಫೌಂಡೇಶನ್ ಸಹಕಾರದಲ್ಲಿ ಸುಮಾರು 6 ಲಕ್ಷ ಮೌಲ್ಯದಲ್ಲಿ ಜಕ್ಕೇನಹಳ್ಳಿ ಸರ್ಕಾರಿ ಶಾಲೆಗೆ ಡೆಸ್ಕ್ಗಳನ್ನು ವಿತರಣೆ ಮಾಡಿದ್ದೇವೆ. ಮತ್ತೆ ಮುತ್ತುರಾಯ ಸ್ವಾಮಿ ದೇವಾಲಯದ ಬಳಿ 2 ಶೌಚಾಲಯಗಳನ್ನ ನಿರ್ಮಾಣ ಮಾಡಿದ್ದೇವೆ. 2 ಶೌಚಾಲಯಗಳನ್ನ ನಗು ಫೌಂಡೇಶನ್ ಅವರ ಸಹಕಾರದಲ್ಲಿ ಕಟ್ಟಿದ್ದೇವೆ. ಮತ್ತೆ ಅರ್ಕೆರೆ ಶಂಕರ್ ಮತ್ತೆ ಕಾಂತರಾಜು ಅವರ ಸಹಕಾರದಲ್ಲಿ ಏನು ಹೈಸ್ಕೂಲ್ನಲ್ಲಿರೋ ಓದ್ತಾ ಇರೋ ಮಕ್ಕಳು ಏನು ಅಲ್ಲಿ ಫ್ಲೋರೈಡ್ ನೀರನ್ನ ಕುಡಿತಾ ಇದ್ರು, ಆ ಒಂದು ನೀರು ಕುಡಿಬಾರ್ದು ಅಂತೇಳಿ ವಾಟರ್ ಪ್ಯೂರಿಫೈಯರ್ ಅನ್ನ ಕೊಟ್ಟು ಅಲ್ಲಿ ಕೂಡ ಮಕ್ಕಳು ಶುದ್ಧವಾದಂತ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡಿದ್ದೀವಿ. ಮತ್ತೆ ಏನು ಉಚ್ಚಯ ಅಂತ ಹೇಳಿ ರಂಗಾಪುರದವರು, ತಿಪಟೂರು ಭಾಗದವರು ಅವರನ್ನ ಸಹಕಾರದಿಂದಾಗಿ ಏನು ನಾವು ದಾಸೋಹದಲ್ಲಿ ಪ್ರತಿ ಶನಿವಾರ ಊಟ ಮಾಡ್ತೇವೆ, ಅಲ್ಲಿ ಕೂಡ ನೀವೆಲ್ಲರೂ ಕೂಡ ಕುಡಿತಾ ಇರುವಂತದ್ದು ಸದ್ಯಕ್ಕೆ ಶುದ್ಧ ಕುಡಿಯುವ ನೀರಿನ ಆ ಒಂದು ಶುದ್ಧ ಕುಡಿಯುವ ನೀರಿನ ಏನು ಘಟಕವನ್ನು ಅಲ್ಲೇ ಕೂಡ ಹಾಕಿದ್ದೀವಿ. ಏನ್ ಶಾಲೆ ಇದೆ, ಈ ಶಾಲೆಯ ಬಣ್ಣ ಹೋಗಿದೆ. ಮಕ್ಕಳು ಆರಂಭದಲ್ಲಿ ಬರುವಂತ ಸಂದರ್ಭದಲ್ಲಿ ಒಂದಷ್ಟು ಖುಷಿಯಾಗಿ ಆ ಶಾಲೆಗೆ ಬರಬೇಕು ಅಂತೇಳಿ ಮೆಳೆಹಳ್ಳಿ ಮಲ್ಲಿಕಾರ್ಜುನ್ ಅವರ ಸಹಾಯಕಾರದಲ್ಲಿ ಈಗಾಗಲೇ ಪೇಂಟಿಂಗ್ ಅನ್ನ ತಂದಿಟ್ಟಿದೆ. ಆ ಒಂದು ಕಾರ್ಯವನ್ನ ಮಾಡಬೇಕಾಗಿದೆ. ಮತ್ತೆ ಏನು ಬಹುಮುಖ್ಯವಾಗಿ ಏನು ಹೆಣ್ಮಕ್ಳು ಹೊರಗಡೆ ಆದಂತ ಸಂದರ್ಭದಲ್ಲಿ ಅವ್ರಿಗೆ ಬೇಕಾಗುವಂತ ಹೈಸ್ಕೂಲ್ನ ವಿದ್ಯಾರ್ಥಿಗಳಿಗೆ ಸ್ಯಾನಿಟರಿ ಪ್ಯಾಡ್ ಅನ್ನ ನಮ್ಮ ಸಂಸ್ಥೆಯಿಂದ ವಿತರಣೆ ಮಾಡಿದ್ದೇವೆ. ಮತ್ತೆ ರೋಟರಿ ಸಹಕಾರದಲ್ಲಿ ಹೈಸ್ಕೂಲ್ ಮಕ್ಕಳಿಗೆ ಕನ್ನಡ ಮತ್ತೆ ಇಂಗ್ಲಿಷ್ ತರ್ಜಿಮೆಯಲ್ಲಿ ಒಂದು ಪ್ರೌಢಿಮೆತೆ ಬರಬೇಕು ಅನ್ನೋ ಒಂದು ಕಾರಣಕ್ಕೆ ಡಿಕ್ಷನರಿಗಳನ್ನ ನೀಡಿದ್ದೇವೆ. ಹೈಸ್ಕೂಲ್ ಮಕ್ಕಳಿಗೆ ಮತ್ತೆ ಪ್ರೈಮರಿ ಸ್ಕೂಲ್ ಮಕ್ಕಳಿಗೆ ಒಂದಷ್ಟು ಕ್ರೀಡಾ ಸಾಮಗ್ರಿಗಳಿರ್ಬೋದು, ಪ್ರಿಂಟರ್ಗಳಿರ್ಬೋದು, ಇವೆಲ್ಲವನ್ನು ನೀಡಿ ಈಗಾಗಲೇ ನಾವು ಒಂದು ಹಂತಕ್ಕೆ ಬಂದಿದ್ದೇವೆ ಅಂತ ಹೇಳಿ ಆ ಹೆಮ್ಮೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಿದ್ದೀವಿ. ಇದಕ್ಕೆ ತಮ್ಮೆಲ್ಲರ ಸಹಕಾರ ಇರಬೇಕು.
32 ವರ್ಷ ಆಗಿದೆ. ಇನ್ನೊಂದು 100 ವರ್ಷ ಹಿಂಗೆ ಈ ಊರಿನ ಜನಗಳ ಜೊತೆಗೆ ಸೇವೆ ಮಾಡ್ತಾ ಬದುಕುವಂತ ಆರೋಗ್ಯ, ಶಕ್ತಿ, ಸಂಪತ್ತನ್ನ ಆ ದೇವರು ಕರುಣಿಸ್ಲಿ ಅಂತ ನಾನು ಕೂಡ ಕೇಳ್ಕೊಳ್ತೇನೆ.